ಹ್ಮ್ ಹ್ಮ್
ಅಣ್ಣ ಹೊಸ ಅಣ್ಣ.
ಆ
ಅಣ್ಣ ಹೊಸ ಹೋಟೆಲ್ ಕೊಂಬ ಅಣ್ಣ.
ಹೊಸಾಗ್ಯದ?
ಹ್ಮ್.
ಈ ಮುಂಜಾನೆನೆ ತಿಂದಿದಲ್ಲ ಅವನು, ನಮ್ ನಾಲ್ಕನೂರು ರೂಪಾಯಿ ಬಿಲ್ ಮಾಡಿದಲ್ಲ ಅಲ್ಲೇ.
ನಂಗೂ ಅಷ್ಟೇ ನಾನು ಮನೆ
ಏಯಪ್ಪ, ನಾವ್ ಒಂದ್ ಎಕರೆ ಹೊಲ ಹೊಂಟದು ಅಲ್ಲಿ ನಂದು, ನೀವ್ ತಿನ್ನೋ ರೇಟಿಗೆ ನೋಡಿರ್ ನಾ ಹೊಸ ಆಗ್ಯದ.
ಅಷ್ಟೇ ಮನೆ. ಹ್ಮ್ ಮನೆ
ನೀವು ಮಾರ ನಿಮ್ ಯಾ ಹಿಂದ ನಾ ಬಿದ್ದು ನಾ ಹೊಲ ಪಿಲ ಮಾರ್ಲಾಕೈತಿನ ಓ ಮಾರ. ನಡ್ರಿ, ನಿಮ್ ನಾವು ಹೋಟೆಲ್ಕೊಂಡ್ ಬರ್ರಿ. ಎಟ್ ತಿಂತ್ರಲೇ ಅಪ್ಪ, ನಾನು ಹೊಲನೇ ಹೊಂಟದು ಮಾರ. ನೀವ್ ಎಟ್ ಎಟ್ ತಿಂತ್ರು? ನಿಮ್ಮ ನಿಮ್ ನಿಮ್ ಹಿಂದ ನಾನೇ ಡಾನು, ನೀವೇ ಡಾನು, ಒಂದು ಗೊತ್ತಾಗಿಲ್ಲಾಗ್ಯಾರು. ನೀ ಹೆಂಗ್ ಹೊಂಟ್ರು ಮಾರ? ನಡ್ರಿ ಅಪ್ಪ, ಯಪ್ಪ ನಿಮ್ಮ ತಿನ್ನಿಸ್ತೀನಿ ನಡಿ. ನಂದ್ ಏನು ಎಲ್ಲೋಟು ಹೋದ್ರ ಚಿಂತೆ ಇಲ್ಲ, ನಡ್ರಿ ನೀ ನೀವ್ ಮೊದ್ಲು ನಡ್ರಿ. ನೀವು ನೀವ್ ಏನ್ ಡಾನ್, ಯಾರಿಗ್ನು ಒಬ್ರಿಗ್ನು ಹೊಡೆದಿಲ್ಲ ನೀವು. ಸುಮ್ನೆ ಹಿಂದ್ ಬರ್ಲಾಗೈತಿರಿ, ಸುಮ್ನೆ ಅಣ್ಣ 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 ಅನ್ಕೋತ.
ಪ್ರೀತಿಯ ಪರಿಮಳ ಹರಿವತ್ತು ಗೆಳೆಯ, ಪ್ರೀತಿಯ ಪರಿಮಳ ಹರಿ
ಏ ಯಾವ ಇಟ್ ಚಂದ ಆಡಂಗಿತ್ತಂದ್ರೆ ನನಗೆ ಅವಾಗ ಸರಿಯಾಗಿ ಕಳಿಸಿದ್ನೋ ಯಾವ ಇಲ್ಲಿ ಯಾಕೆ ಇಟ್ಕೋತಿದ್ದೆ ನಿನಗ್ ಮೊಸರು ತಿಕ್ಕೋ.
ನಿನ್ನೆ ನೋಡಿ ಯಾರು ಹೇಳತ್ತಾರ? ನಮ್ಮ ಮಾಮ ನೋಡಿ ಹೇಳತ್ತೀನಿ.
ಏನ್ ತಿಂತ್ರೋ ತಮ್ಗಳೇ, ಹೆಂಗ್ ನೋಡಕತ್ತಿರಲ್ಲ ನನಗ? ಏನ್ ತಿಂತೀರಿ?
ನನಗೆ ಎಗ್ ರೈಸ್ ಅಣ್ಣ, ನನಗೆ ಎಗ್ ರೈಸ್ ಭಾಳ ಸುಸಿಲ್ಲ.
ನಿನಗಪ್ಪ?
ನೀ ಏನ್ ರೈಸ್ ಕೊಡು ಸುಡ್ಗಾಡ ತಿಂತೀನಿ. ಒಟ್ಟು ವರ್ಷಿಗೆ ಒಂದ್ ಮಿಸ್ ಕೊಡ್ತಪ್ಪ ನೀ.
ಆಯ್ತಪ್ಪ, ಅದೊಂದ್ ಇನ್ನೊಂದ್ ಎಕರೆ ಮಾರ್ಸ್ಬೇಕಂತೀರಿ, ಗೊತ್ತಾಯ್ತ್ ನನಗ. ನಿನಗೇನಪ್ಪ ಅಪ್ಪ, ಯಪ್ಪ ದೇವ್ರು?
ನನ್ ಸುಸಲ ಸಿಕ್ಕರೆ ಸಾಕಂತೀನಿ ನೋಡಪ್ಪ.
ಯಪ್ಪ ನಿನಗ?
ನನಗ ಅದೇ ಅಪ್ಪ, ನಿನ್ನ ನೀ ಏನ್ ಕೊಯ್ತ ಅದು ತಿಂತೀನ.
ಆಯ್ತಪ್ಪ, ನಾ ಇದ್ದು ಹೊಲ ಗಾಡಿ ಪೀಡಿ ಮಾರ್ಕೊಂಡು ಹೋಗ್ತೀನಿ. ನಾ ಲಾಸ್ಟಿಗೆ ಬಾಂಡೆ ತಿಕ್ಕೋತೀನಿ, ತಿನ್ರಪ್ಪ ನೀವ್ ತಿನ್ರಿ ಹಂಗ. ಹ್ಮ್ ಹ್ಮ್. ಅಣ್ಣ ಅಣ್ಣ ಬೇಕಾತ ಕೊಡು ಅಣ್ಣ, ನಂದು ಏನ್ ಹೋದ್ರ ಚಿಂತಿಲ್ಲ, ಅವ್ರಿಗೆ ಕೊಡು. ಒಟ್ ನಮ್ ಹುಡುಗರು ಚಂದ ಇರ್ಬೇಕ ಅಣ್ಣ, ನೋಡವ್ರು.
ಹಿಂಗ್ಯಾಕೋ ಇಲ್ಲೇ ಕೂತ್ರಿ ಮನಾರ ಮಂಚ ಹಾಕಿನ ಮಂಚ ಕುಂದ್ರ ಮಾರ ಎಲ್ಲಿ
ಮಂಚ ಅಪ್ಪ, ಇವ್ರೆಲ್ಲ ಮಂಚನ ಖರೀದಿ ತೊಲಕ್ ನಿಂತಾರೋ ಅಣ್ಣ, ಹೊಲ ಮಾರ್ಯಾರೋ ಅಣ್ಣ.
ಬಿಡು ಆ ಮಾರ್ರೆ, ರಾತ್ರಿ ಮಕ್ಳಿಗೆ ಕಿತ್ಕೊಂಡ್ ಮಕ್ಕಳು ಹೊರ ಹೋಗೈತೆ ಆ ಮಾರ.
ಏನು ನೀನು ಎಲ್ಲ ಹೊಲ ಗಿಲ ಮಾರ್ಯಾರೋ ಅಣ್ಣ.
ಏಯ್ ಬಿಡ್ರಿ ಮಾರ್ರೆ, ಆ ಕಡೆ ಬಿಡ್ರಿ ಕುಂದ್ರವ ಅಣ್ಣ.
ಇವ್ ಒಬ್ರಿಗ್ ಈ ಮಕ್ಳು ಒಬ್ರಿಗ್ನು ಹೊಡೆದಿಲ್ಲ ಇವ್ರು. ಸುಮ್ನೆ ನಾಷ್ಟಾ ತಿನ್ಸಿ ತಿನ್ಸಿ ನಾ ಕಲಾಸಾಗಿ ಹೋಗಿನ.
ಇವ್ ಡಾನ್ಗಳ
ಡಾ ಇವ ಇವ ನೋಡ್ ಬಾಪ ಯಪ್ಪ ದೇವ್ರು, ನೀ ಬಾ ಇಲ್ಲಿ ಬಾ. ಇವ ಹೊಡಿತೀನಿ ಹೊಡಿತೀನಿ ಅಂತಾನೆ, ಯಾವ ಒಬ್ಬ ಮಗನಿಗ್ನು ಹೊಡೆದಿಲ್ಲ ಇವ ಮಗ ಇವ.
ಯಾರ್ಲಿ ಹಿಂಗ್ಯಾಕ ನೀವ ನೋಡ್ಲಕ್ ಬಾಯ್ತ
ಇವ್ ಬರೇ ಬರೇ ಹೊಡಿತೀನಿ ಅಂತ ಸೇರ್ ತಿಂತಾನ, ಮತ್ತ ಅಲ್ಲಿ ಹೋಗಿ ಮನ್ಸ ಕುಂದಿರ್ತಾನ. ಓ ಅಣ್ಣ ಸಾಕಾಯ್ತು ಓ ಅಣ್ಣ.
ಕುಂದ್ರಿ, ನೀವೇ ಸಿಗಾಕೊಂಡ್ರಿ ಓರ್ ಓರ್ರಿ.
ಇಲ್ಲಿ ಏನ ಅಲ್ಲ ಅಲ್ಲ, ಇಲ್ಲಿ ಏನ ಬಾ ಬಾಂಡೆ ಗಿಂಡೆ ತಿಕ್ ಇಲ್ಲ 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 ಇಲ್ಲ.
ಏ ಇಲ್ ಮಾರ ಹೋಗ ಮಾರ, ನೀನ್ ಏನ್ ಕೂತ ಹೋಗ.
ಏ ಬೇಬಿ, ಏನ್ ಮಾಡ್ಲಕತ್ತಿ? ನಂಗ್ ಬಿಟ್ಟು ಇರಕ್ಕೆ ಆಗಲ್ಲ. ಯಾವಾಗ ಸಿಗ್ತಿ ಎಲ್ಲಿ?
ಏನ್ ಮಾಡಕತ್ತ ಮಗ ಇವ?
ಜೌರಿಗಿಗೆ ಅಲ್ಲಿ ಬರೋಟ್ ರೊಕ್ಕ ಇಲ್ಲ, ನಮ್ಮ ಮಾಲಕ್ ಕೊಡಲ್ಲೇನ್ ರೊಕ್ಕ?
ಹೆಂಗ್ ಮಾಡೋದು ಈಗ? ಮಾಲಕ್ಕೆ ಒಂದ್ಸಲ ಹೊಡಿತೀನಿ, ರೊಕ್ಕ ಕಳ್ಕೊಂಡ್ ಬರ್ತೀನಿ ರಾತ್ರಿ. ಈಗ ನಾನು ಮರ್ಡರ್ ಮಾಡ್ತೀನಿ ಯಾರ ಒಂದ್. ಈಗ ನಾನು ಎಲ್ಲಿ ಒಯ್ಲಿ? ಒಯ್ದ ಕಡಿ ನಿಂದ್ರ ನಮ್ ಬೇಬಿ, ನಿಂದ್ರ ನಿಂದ್ರ, ನಾ ಸ್ವಲ್ಪ ಮಾಲಕ್ ಕರ್ಲಾಕತ್ತಾನ, ಹೋಗ್ತೀನ.
ಏನ್ ಮಾಡಕತ್ತಿ ನೀ? ನನಗೆ ಮರ್ಡರ್ ಮಾಡ್ದಂತೆ?
ಇಲ್ರಿ.
ಕ್ಯೂಟಿ ಒಂದ್ ಗೇಣಿಲ್ಲ, ಹುಡುಗಿ ಮೇಂಟೈನ್ ಮಾಡ್ತೆ, ಮರ್ಡರ್ ಮಾಡ್ದಂತೆ.
ಇಲ್ರಿ.
ಅಲ್ಲಿ ಗಿರಾಕಿ ಬಂದ ಹೋಗಲಿ, ಬರ್ಕೋಗ ನಡಿ ಹೋಗ.
ಹಾ ಹಾ ಸರ್ಲೆ ಸರಿ.
ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ.
ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ.
ಅಯ್ಯ ಮಾಮ.
ಏನಿದು ಹೋಟೆಲ್ ಮಾಡ್ರಿ ಲಾಡ್ಜ್ ಮಾಡ್ರಿ ಹಿಂಗ್ಯಾಕ?
ಇಲ್ರಿ ಮಾಲಕ್ರೆ, ಅವ್ರ ರೊಕ್ಕ ತೊಗೊಂಡೋಗ್ಯಾರ್ರಿ ಮಾಲಕ್ರೆ.
ಏ ಏನದು? ಏನ್ ಇಬ್ರು? ಏಯ್ ನೀನ ಏನ್ ಕೈ ಹಾಕದ್ ನೀವು ಯಾರು?
ಮಾಲಕ್ರೆ, ರೊಕ್ಕ ತೊಗೊಂಡಾರ್ರಿ ಮಾಲಕ್ ಮಾಲಕ್ರ ರೊಕ್ಕ ರೀ ಮಾಲಕ್ರೆ.
ಮತ್ ನಾನ್ ಹೆಂಡತಿ ಮಕ್ಳು ಆಗ್ತಲ್ಲ ಹೋಗ್ರಿ.
ಮಾಲಕ್ ಮಾಲಕ್ರೆ, ನನ್ ರೊಕ್ಕ ಹಾಕ್ರಿ ಅಲ್ರಿ, ನಮ್ ರೊಕ್ಕ ರೀ ಮಾಲಕ್ರೆ.
ಅಂಗಡಿ ಬಂದ್ ಎದಕ್ ಬಂದೆ? ಏಯ್ ನೀವು ಚಿಕ್ಕವರಕ್ಕ ದುಡ್ಡು ನಡಿ ಮಾರ.
ಮಾಲಕ್ರೆ, ಮಾರ.
ಏಯ್ ನೀನ ಚಿಕ್ಕವರಕ್ಕ ಕೊಡ್ತೇನೆ, ಇಸ್ಕೋ, ಕೊಡು ಅವ್ರದ್ದು.
ಜಂಪರ್ದಾಗ.
ಎಲ್ಲಿ ಜಾಂಪರ್ದ ಇಟ್ಟು ಕೊಡಲ್ಲ ಅವ್ರಿಗೆ.
ಮಾಲಕ್ರ.
ಕೊಡ್ತ ಮಾರೇ, ಕೊಡ್ತ ಮಾರೇ ಎಲ್ಲಿ?
ಏ ನಿಮ್ಮ.